ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ. ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ. ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 7ನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಗಣಪತರಾವ್ ಸಹಸ್ರಬುದ್ಧೆ ದಾಸಗಣು ಆದ ಪ್ರಸಂಗ, ಅಲ್ಲದೆ ಮುಂದೆ ಅವನಿಂದಲೇ ಹಲವು ಗ್ರಂಥಗಳು ರಚನೆಗೊಂಡದ್ದು ಎಂಬ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಸುಮಾರು 1903ನೇ ಇಸುವಿ ಗಣಪತರಾವ್ ಸಹಸ್ರಬುದ್ಧೆ ಇಂಗ್ಲಿಷರ ಆಡಳಿತದಲ್ಲಿ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದು, ಆಗಾಗ ಕೀರ್ತನೆಗಳಲ್ಲೂ ಭಾಗವಹಿಸುತ್ತಿದ್ದನಲ್ಲದೆ ಮಹಾರಾಷ್ಟ್ರ ನೃತ್ಯ ಶೈಲಿಯಲ್ಲಿ ಒಂದಾದ ತಮಾಷಾದಲ್ಲಿಯೂ ಆಸಕ್ತಿ ಬೆಳೆಸಿಕೊಂಡಿದ್ದ. ಹೀಗಿರಲು ಒಮ್ಮೆ ಆ ಭಾಗದ ತಹಸೀಲ್ದಾರ ಅಂದರೆ ಡೆಪ್ಯೂಟಿ ಕಲೆಕ್ಟರ್ನಾದ ನಾನಾ ಚಂದೋರ್ಕರರ ಒತ್ತಾಯದ ಮೇರೆಗೆ ಬಾಬಾರನ್ನು ದರ್ಶಿಸಿದ ಪ್ರಸಂಗ ಎಂತೆಂದರೆ, ನಾನಾ ಚಾಂದೋರ್ಕರ್ ಅವರಿಗೆ ಬಾಬಾರ ಕೀರ್ತಿಯನ್ನು ಕೇಳಿ ಅದನ್ನು ಹಿಡಿಸಲಾಗದೆ ತನ್ನ ಹೆಡ್ ಕಾನ್ಸ್ಟೇಬಲ್ನನ್ನು ಕುರಿತು, ನೀನು ಶಿರಡಿ ಸಾಯಿಬಾಬಾನಲ್ಲಿಗೆ ಹೋಗಿ ಅವನ ಢೋಂಗಿತನ ಪತ್ತೆ ಹಚ್ಚಬೇಕು, ಅಲ್ಲದೆ ಅಲ್ಲಿ ಏನೇನು ನಡೆಯುತ್ತದೆ ನೋಡಿಕೊಂಡು ಬರಬೇಕು. ಅದಕ್ಕೂ ಮೊದಲು ಕಾಲ ಬೆಲ್ಲು ಕಳ್ಳನನ್ನು ಹಿಡಿದು ತಂದು ಒಪ್ಪಿಸಿ ಮುಂದಿನ ಕಾರ್ಯಕ್ಕೆ ಅಣಿಯಾಗೆಂದು ಆದೇಶಿಸುವರು. ನಂತರ ಅವನು ಕಾಡಿನಲ್ಲಿ ಬಂದು ಕಾಲ ಬಿಲ್ಲುವನ್ನು ಹಿಡಿಯಲು ಅವಿತು ಕೂಡುವನು. ಅಷ್ಟರಲ್ಲಿ ಹಿಂದಿನಿಂದ ಬಂದ ಕಾಲ ಬಿಲ್ಲು ಅವನ ಬಂದೂಕನ್ನು ಕಸಿದುಕೊಂಡು ಅವನತ್ತಲೇ ಗುಂಡು ಹಾರಿಸುವನು. ಆದರೆ ಗಣಪತರಾವ್ ಸಹಸ್ರಬುದ್ಧೆಯು ಪಾಂಡುರಂಗನ ಪರಮಭಕ್ತನಾಗಿದ್ದರಿಂದ ಪಾಂಡುರಂಗನನ್ನು ನೆನೆಯಲು ಆ ಗುಂಡು ಅವನಿಗೆ ಹೂವಾಗಿ ತಾಗುವುದು. ಅಲ್ಲದೆ ಮುಂದೆ ಅಚಾನಕ್ಕಾಗಿ ಪಾಂಡುರಂಗನ ಲೀಲೆಯಿಂದಾಗಿ ಕಾಲ ಬೆಲ್ಲು ತಾನಾಗಿಯೇ ಮೇಲಾಧಿಕಾರಿಗೆ ಶರಣಾಗುವನು. ಇತ್ತ ಗಣಪತರಾವನು ಶಿರಡಿಯತ್ತ ಬರುವನು. ರಜನಿ ಎಂಬ ನರ್ತಕಿಯನ್ನು ಸಾಯಿಬಾಬಾನ ದರ್ಬಾರಿನಲ್ಲಿ ನಟಿಸಲು ಬಿಟ್ಟು ತಾನು ಮರೆಯಲ್ಲಿ ನಿಲ್ಲುವನು. ಅಷ್ಟರಲ್ಲಿ ಆ ನರ್ತಕಿಯು ಬಾಬಾನ ಮುಂದೆ ನಟಿಸಲಾಗದೆ ಆಕೆಯ ಕಾಲಿನ ಗೆಜ್ಜೆಗಳು ಕಡಿದು ಬೀಳುವವು. ಅಷ್ಟೇ ಅಲ್ಲದೆ ಆಕೆಗೆ ತಲೆ ಸುತ್ತಿದಂತಾಗಿ ನೆಲಕ್ಕೆ ಕುಸಿದು ಬೀಳಲು ಬಾಬಾರವರಲ್ಲಿ ಕ್ಷಮೆ ಕೇಳಿ ಅಲ್ಲಿಂದ ಆಕೆ ಪಲಾಯನಗೈಯುವಳು. ನಂತರ ಮರೆಯಲ್ಲಿ ನಿಂತಿರುವ ಗಣಪತರಾವನನ್ನು ಕುರಿತು ಬಾಬಾರವರು, ಬರಬೇಕು ಗಣಪತರಾವ್ ಸಹಸ್ರಬುದ್ಧಿಯವರೇ, ಮರೆಯಲ್ಲೇಕೆ ನಿಂತಿದ್ದೀರಿ ಎನ್ನಲು ಬಾಬಾರ ಲೀಲಾ ಪ್ರಸಂಗವನ್ನು ಕಂಡು ಗಣಪತರಾವನು ಬಾಬಾಗೆ ಶರಣಾಗುತ್ತಾನೆ. ಅಷ್ಟೇ ಅಲ್ಲದೆ ಮುಂದೆ ತನ್ನ ನೌಕರಿಗೆ ರಾಜೀನಾಮೆಯನ್ನಿತ್ತು ಅಂದಿನಿಂದ ಅವನು ಬಾಬಾರ ಪರಮ ಶಿಷ್ಯನಾಗುತ್ತಾನೆ. ಆಗ ಬಾಬಾರವರು ಅವನಿಗೆ ಪಾಂಡುರಂಗನಾಗಿ ದರ್ಶನ ನೀಡುತ್ತಾರೆ. ಅಲ್ಲದೆ ಅಂದಿನಿಂದ ಅವನಿಗೆ ದಾಸಗಣು ಎಂಬ ಬಿರುದನ್ನಿತ್ತು ಈ ನಾಮದಿಂದ ನೀನು ಲೋಕವಿಖ್ಯಾತಿಯಾಗೆಂದು ಹರಸುತ್ತಾರೆ. ಅಲ್ಲದೆ ದಾಸಗಣುವಿಗೆ ಬಾಬಾರವರಿಂದ ದೀಕ್ಷಿತ್ ವಾಡಾದಲ್ಲಿ ಇರಲು ಕೂಡ ವ್ಯವಸ್ಥೆಯಾಗುತ್ತದೆ. ಆ ದಿನದಿಂದ ದಾಸಗಣುವಿನ ಜೀವನ ಕ್ರಮವೇ ಬದಲಾಗಿ ಬಿಡುತ್ತದೆ. ಅಂದಿನಿಂದ ಅವನು ಸಾಯಿಬಾಬಾರ ಕುರಿತು ಹರಿಕಥಾ ಕೀರ್ತನೆಗಳನ್ನು ರಚಿಸಿ ಹಾಡತೊಡಗಿದನು. ದಾಸಗಣು ಸಂತರ ಚರಿತ್ರೆಗಳನ್ನು ಹೇಳಬೇಕಾದ ಸ್ಥಳಗಳಲ್ಲಿ ಬಾಬಾ ಕೀರ್ತನೆಗಳನ್ನು ತಪ್ಪದೆ ಹಾಡುತ್ತಿದ್ದನು. ಬಾಬಾರ ಹರಿಕಥೆಯನ್ನು ಪ್ರಪ್ರಥಮವಾಗಿ ಹೇಳುವುದಾಗಿ ಸಂಭ್ರಮ ಪಡುತ್ತಾ ಬಲೆ ಬಾಳುವ ಜರಿಪೇಟ ಕೋಟು ಕುಚ್ಚುಗಳಿಂದ ಅಲಂಕರಿಸಿಕೊಂಡು ಒಂದು ದಿನ ಬಾಬಾ ಅನುಮತಿಗಾಗಿ ಬಂದನು. ಆಗ ಬಾಬಾ ಕೋಪಗೊಂಡು, ದಾಸಗಣು, ನೀನು ಕೀರ್ತನೆ ಮಾಡಬೇಕಾದದ್ದು ಭಗವಂತನನ್ನು, ಈ ಆಡಂಬರದ ವೇಷ ಬೇಕೆ? ನಾರದ ಮಹರ್ಷಿಯನ್ನು ಮೀರಿಸಿದ ಹರಿಕಥಾ ಗಾನಲೋಲನು ಕೀರ್ತನಕಾರನು ಮತ್ತೊಬ್ಬರಿದ್ದಾರೆಯೇ? ಆ ದೇವರ್ಷಿಯ ವೇಷಭೂಷಣವನ್ನು ಗಮನಿಸಿರುವೆಯ? ಮೈ ಮೇಲೆ ಪೀತಾಂಬರ, ಮೇಲೊಂದು ಉತ್ತರಿಯ, ತಂಬೂರಿ ತಾಳಗಳು ಅಷ್ಟೇ. ನಿರಂತರವಾದ ಹರಿನಾಮ ಸ್ಮರಣೆಯೇ ಆ ಮಹರ್ಷಿಯ ಆಭರಣ. ಮಹತಿ ವೀಣೆ ಆ ಮಹರ್ಷಿಯ ನಾದಬ್ರಹ್ಮೋಪಾಸನೆಯ ಸಾಧನ. ನೀನು ಹಾಗೆಯೇ ಇರಬೇಕು. ನಿನ್ನ ವೇಷವು ಆಡಂಬರವಾಗಿದ್ದಾಗ ನಿನ್ನ ಮನಸ್ಸು ದೃಷ್ಟಿ ನಿನ್ನ ವೇಷದ ಮೇಲೆ ಇರುತ್ತದೆ. ಅದರಿಂದಾಗಿ ನಿನ್ನಲ್ಲಿ ಭಕ್ತಿ ಭಾವ ತರಂಗಗಳು ಅಗತ್ಯವಾದ ರೀತಿಯಲ್ಲಿ ಉಕ್ಕದು. ಜರಿ ಕೋಟನ್ನು, ಪೇಟದ ಕುಚ್ಚುಗಳನ್ನು ಸರಿಪಡಿಸುವುದು, ಇವುಗಳಲ್ಲೇ ನಿನ್ನ ಆಲೋಚನೆಗಳು ತುಂಬಿರುತ್ತವೆ. ದೇವರ ಮೇಲೆ, ದೇವರ ನಾಮ ಸಂಕೀರ್ತನೆಯ ಮೇಲೆ ಮನಸ್ಸು ಲೀನವಾಗದೆ ಇರುವಂತಾದಾಗ ಹರಿಕಥಾ ಗಾನವು ಒಂದು ಡಾಂಬಿಕ ಗಾನವಾಗಿ ಮಾರ್ಪಡುತ್ತದೆ. ದಾಸಗಣು, ಆಗಲೇ ನೀನು ಹೇಳುವ ಭಗವತ್ ಲೀಲೆಗಳು ನಿನ್ನ ಹೃದಯದಿಂದ ಸುರಗಂಗೆಯ ವೇಗಕ್ಕೆ ನಿನ್ನ ಕಣ್ಣುಗಳಲ್ಲಿ ಸುರಗಂಗೆಯು ಕಣ್ಣೀರಾಗಿ ಹರಿಯಬೇಕು. ಇದರಿಂದ ಶ್ರೋತೃಗಳ ಹೃದಯಾಂತರಾಳದವರೆಗೂ ಆ ಸುರಗಂಗೆಯ ನಾದವು ಸೇರಿ ಹರಿನಾಮ ಸಂಕೀರ್ತನೆಯಲ್ಲಿ ತಾದಾತ್ಮೆಯನ್ನು ಕಾಣುತ್ತಾರೆ. ಈ ಆಡಂಬರದ ವೇಷ ಬೇಡ, ಇದು ನಿನ್ನ ಭಕ್ತಿಯ ತನ್ಮಯತೆಗೆ ವಿರೋಧವಾದುದು. ಕಠಿಣವಾಗಿ ಟೀಕಿಸುವಂತೆ ಹೇಳಿದರು ಸಾಯಿಬಾಬಾ. ದಾಸಗಣು ವಿನಮ್ರತೆಯಿಂದ ನಮಸ್ಕರಿಸಿದನು. ಮೋಜಿಗಾಗಿ ಧರಿಸಿದ್ದ ವೇಷವನ್ನೆಲ್ಲ ತೆಗೆದುಹಾಕಿದನು. ಸಾಯಿ ಪ್ರಸಾದವಾಗಿ ಕೊಟ್ಟ ಒಂದು ಜರಿ ಪಂಚೆ, ಜರಿ ಉತ್ತರಿಯ, ಕೈಗಳಲ್ಲಿ ತಾಳಗಳನ್ನು ಧರಿಸಿದನು. ಆ ದಿನದಿಂದ ಪ್ರಾರಂಭ ಮಾಡಿದ ದಾಸಗಣು ಸಾಯಿನಾಥರ ಲೀಲೆಗಳನ್ನು ಗಾನ ಮಾಡಲು ಹೊರಟನು. ಲಕ್ಷಾಂತರ ಶ್ರೋತೃಗಳು ಆ ಹರಿಕಥೆಯಲ್ಲಿನ ಶಿರಡಿ ಸಾಯಿನಾಥರ ಮಹಾದ್ಭುತ ಚರಿತ್ರೆ ಕೇಳಿ ಸಾಯಿ ದರ್ಶನಕ್ಕಾಗಿ ಭಕ್ತಾದಿಗಳು ಬರಲಾರಂಭಿಸಿದರು. ದಾಸಗಣುವಿನ ಕೀರ್ತಿಯೂ ಕೂಡ ಮಹಾರಾಷ್ಟ್ರದ ನಾಲ್ಕು ಮೂಲೆಗಳಲ್ಲೂ ಪ್ರಖ್ಯಾತಿಗೊಂಡಿತು. ಅಧಿಕಾರದಲ್ಲಿ ಇರುವವರು, ಕೋಟ್ಯಾಧೀಶ್ವರರು ಅವರವರ ಪ್ರಾಂತ್ಯಗಳಲ್ಲಿ ಹರಿಕಥಾ ಗಾನವನ್ನು ಮಾಡಬೇಕೆಂದು ದಾಸಗಣವನ್ನು ಆಹ್ವಾನಿಸುವರು. ಆತನ ಹರಿಕಥಾ ಗಾನವು ಎಂತೆಂದರೆ ಸಾಯಿ ಚರಿತೆ ಇರಲೇಬೇಕೆಂಬುದು ಜನರ ನಿರೀಕ್ಷಣೆಯಾಯಿತು. ದಾಸಗಣು ಸ್ತುತಿಸುತ್ತಿದ್ದ ಸಾಯಿಯನ್ನು ಕಾಣಲು ಜನಸಮೂಹವೇ ಶಿರಡಿಯತ್ತ ಸಾಗಿತು. ಹೀಗೆ ಓವಿ ಪ್ರಬಂಧ ಪದ್ಧತಿ ಮರಾಠಿಯಲ್ಲಿ ದೊಡ್ಡ ಕವಿತಾ ಪದ್ಧತಿ. ಸಂಸ್ಕೃತದಲ್ಲಿ ಅನುಷ್ಠುಪ್ ಛಂದಸ್ಸಿನಂತೆಯೇ ಮರಾಠಿಯಲ್ಲಿ ಓವಿ ಪದ್ಧತಿಯು ಕವಿತ್ವಕ್ಕೆ ಯೋಗ್ಯವಾಗಿಯೂ ಸುಮಧುರವಾಗಿಯೂ ಗಾನ ಮಾಡಲು ಇಂಪಾಗಿರುವ ಪದ್ಧತಿ. ಸಾಯಿಬಾಬಾ ಬಳಿ ದಾಸಗಣವಾಗಿ ಮಾರ್ಪಟ್ಟ ಗಣಪತಿರಾವ್ ಸಹಸ್ರಬುದ್ಧೆ ಮನಾಚೆ ಶ್ಲೋಕ ಲಾವಣ್ಯ ಪಾವಡೆ ಜಾನಪದ, ಅರ್ವಾಚೀನ ಭಕ್ತಲೀಲಾಮೃತ, ಸಂತಲೀಲಾಮೃತ, ಭಕ್ತಿಪರಾಮೃತ, ಈಶಾವಾಸ್ಯ ಭಾವಾರ್ಥ ಮಂಜರಿ, ಅನುಭವ ಅಮೃತಾನುಭವ ಟೀಕಾ, ಗೋದಾ ಮಹಾತ್ಮೆ, ಸ್ತೋತ್ರಗಳು, ಅಷ್ಟಕಗಳು, ಸುಭಾಷಿತಗಳು, ಕೀರ್ತನೋಪಯೋಗ ಅಭ್ಯಾಸಗಳು ಮೊದಲಾದ ಅನೇಕ ಗ್ರಂಥಗಳನ್ನು ಬರೆದಿದ್ದಾನೆ. ಮುಂದೆ ಗಜಾನನ ವಿಷಯವೂ ಕೂಡ ದಾಸಗಣುವಿನಿಂದಲೇ ರಚನೆಗೊಳ್ಳುತ್ತದೆ. ಒಬ್ಬ ಕಾನ್ಸ್ಟೇಬಲ್ ಆಗಿದ್ದುಕೊಂಡು ನಿರಂತರವೂ ಗಜ ಕಳ್ಳರ ಹುಟ್ಟು ತೆಗೆಯುವುದೇ ಅವನ ಧ್ಯೇಯವಾಗಿದ್ದು, ಆ ಮಾನಸಿಕ ಒತ್ತಡ ತಪ್ಪಿಸಿಕೊಳ್ಳಲು ತಾನು ಸ್ತ್ರೀವೇಷ ಹಾಕುತ್ತಾ ತಮಾಷಾಗಳಲ್ಲಿ ಭಾಗವಹಿಸುತ್ತಿದ್ದ ಗಣಪತಿರಾವ ಸಹಸ್ರಬುದ್ಧೆ ಸಾಯಿ ಕೃಪೆಯಿಂದ ದಾಸಗಣುವಾಗಿ ಮಾರ್ಪಟ್ಟು ಪುಂಖಾನುಪುಂಖವಾಗಿ ಮರಾಠಿಯಲ್ಲಿ ಅದ್ಭುತ ರಚನೆಗಳನ್ನು ಮಾಡುತ್ತಾ ಇದ್ದುದು ಕೇವಲ ಸಾಯಿ ಕೃಪೆಯಿಂದಲ್ಲದೆ ಮತ್ತೇನು? ಆದರೆ ದಾಸಗಣು ಸಾಯಿನಾಥರ ಪರಿಚಯ ಮಹಿಮೆಯನ್ನು ಹೇಳಿದ್ದಾನೆಯೇ ಹೊರತು ಅವರ ಸಂಪೂರ್ಣ ಚರಿತ್ರೆ ಬರೆಯಲಿಲ್ಲ. ಮುಂದೆ ಸಾಯಿನಾಥರಿಂದ ಕೃಪೆಗೊಂಡ ಸ್ವಯಂ ಹೇಮಾಡ್ ಪಂತರು ಅತ್ಯಂತ ಹೃದಯಂಗಮವಾಗಿ 9450 ಓವಿಗಳಲ್ಲಿ ಸಾಯಿ ಸಚ್ಚರಿತೆ ಎಂಬ ಗ್ರಂಥ ರಚಿಸಿದ್ದಾರೆ. ಆ ಗ್ರಂಥವು ಪಾರಾಯಣ ಗ್ರಂಥವಾಗಿ ಬದಲಾಗಿದೆ. ದೇವರಿಗೆ ಸೇವೆ ಎಂಬುದು ಯಾವ ರೂಪದಲ್ಲಿದ್ದರೂ ಹೇಗೆ ಮಾಡಿದರೂ ಚಿತ್ತ ಶುದ್ಧಿಯಿಂದ ಮಾಡಿದರೆ ಅದು ಚಿರಂಜೀವಿತ್ವವನ್ನು ಹೊಂದಿಕೊಳ್ಳುತ್ತದೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.